ಮೈಲಾಪುರ ಡೇರಿ ಜೆಡಿಎಸ್ ಬೆಂಬಲಿತರ ತೆಕ್ಕೆಗೆ. 13 ಸ್ಥಾನಗಳಲ್ಲಿ 11 ಸ್ಥಾನ ಜೆಡಿಎಸ್ ಬೆಂಬಲಿತರ ವಶಕ್ಕೆ. ಇಬ್ಬರು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಗೆಲುವು. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯ ಮೈಲಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ 13 ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯಿತು. 13 ಸ್ಥಾನಗಳಿಗೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು. 11 ಜೆಡಿಎಸ್ ಪಕ್ಷದ ಬೆಂಬಲಿತರು ಗೆಲುವು ಸಾಧಿಸುವುದರ ಮೂಲಕ ಡೇರಿಯನ್ನು ತಮ್ಮ ವಶಕ್ಕೆ ಪಡೆದುಕೊಂಡರು. ಇನ್ನು ಕಾಂಗ್ರೆಸ್ ಪಕ್ಷದ ಇಬ್ಬರು ಮಾತ್ರ ನಿರ್ದೇಶಕರು ಆಯ್ಕೆಯಾದರು. ಗೆಲುವು ಸಾಧಿಸಿದ ಜೆಡಿಎಸ್ ಪಕ್ಷದ ಬೆಂಬಲಿತರು Amaresh Eshwarappa, MB Krishnappa, K Dyavappa, Venkateshappa, MV Srinivasa, M Venkateshappa, R Amaranatha, MS Devappa, N Sneha Amaresh ಆಗಿದ್ದಾರೆ. ಚುನಾವಣೆ ಮುಕ್ತಾಯಗೊಳ್ಳುತ್ತಿದ್ದಂತೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಜೆಡಿಎಸ್ ಪಕ್ಷದ ಮುಖಂಡರಾದ ಶಿವಾರೆಡ್ಡಿರವರು ಮಾತನಾಡಿ, ನೂತನವಾಗಿ ಆಯ್ಕೆಯಾದ ನಿರ್ದೇಶಕರು ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಡೈರಿಯನ್ನು ಮಾಜಿ ಶಾಸಕ ಕೃಷ್ಣಾರೆಡ್ಡಿರವರ ಮಾರ್ಗದರ್ಶನದಂತೆ ಅಭಿವೃದ್ಧಿಪಡಿಸಬೇಕು ಎಂದು ಹೇಳಿದರು. ಈ ವೇಳೆ ಚುನಾವಣೆ ಅಧಿಕಾರಿ ನಾಗರಾಜಪ್ಪ, ಕಾರ್ಯದರ್ಶಿ ರಾಜಣ್ಣ, ಶಿಲ್ಪಾ ದೇವರಾಜ್, ಹರೀಶ್ ಕೆಂದನಹಳ್ಳಿ, ಮುನಿಸ್ವಾಮಿ ರೆಡ್ಡಿ, ಮಂಜುನಾಥ್ ಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ ಚೌಡರೆಡ್ಡಿ, ದೇವರಾಜ್ ಸೇರಿದಂತೆ ಮತ್ತಿತರರು ಇದ್ದರು.
ಸದಸ್ಯರ ನನ್ನ ಮನವಿ ಏನಂದರೆ, ದಯವಿಟ್ಟು ಈ ಒಂದು ಇವತ್ತು ಚುನಾವಣೆ ಅಷ್ಟೇ, ಇವತ್ತಿನ ದಿನಕ್ಕೆ ಚುನಾವಣೆ ಅಂತ ನೀವು ಮರೆತು ನಾಳೆಯಿಂದ ಈ ಊರಿನಲ್ಲಿ ಪ್ರತಿಯೊಬ್ಬರೂ ಎಲ್ಲ ಒಂದು ಒಗ್ಗಟ್ಟಾಗಿ ಈ ಒಂದು ಅಭಿವೃದ್ಧಿ ಏನು ಮಾಡಬೇಕು ನಮ್ಮ ಡೈರಿನ ಅಂತೇಳಿ, ಅಭಿವೃದ್ಧಿ ಏನು ಮಾಡಬೇಕು ಅಂತೇಳಿ ಪ್ರತಿಯೊಬ್ಬ ಸದಸ್ಯರು ಮುಂದಿನ ದಿನಗಳಲ್ಲಿ ಗುಣಮಟ್ಟವಾದಂಥ ಹಾಲಿರ್ಬೋದು, ಇದು ಆಮೇಲೆ ಹೆಚ್ಚಾಗಿ ಇನ್ನೂ ಹಾಲು ಬರೋದಕ್ಕೆ ಏನೇನು ನಿಮ್ಮ ಪ್ರಯತ್ನಗಳು ಮಾಡಬೇಕು, ಇದನ್ನೆಲ್ಲ ಪ್ರಯತ್ನ ಮಾಡಿಕೊಂಡು ದಯವಿಟ್ಟು ನೀವು ಇನ್ನು ಮುಂದಿನ ಚುನಾವಣೆ ಕೂಡ ಸಹಕಾರ ಆಗುವಂಗೆ ನೀವು ಇವತ್ತು ದಿನಗಳಲ್ಲಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಿಮ್ಮಲ್ಲೆಲ್ಲರಲ್ಲಿ ಮನವಿ ಮಾಡಿ. ಹಬ್ಬದ ವಾತಾವರಣ ಅಂತ ಕಾಣಿಸ್ತಾ ಇದೆ. ಈ ಹಬ್ಬಕ್ಕೆ ಕಾರಣಕರ್ತರಾದಂಥ ಎಲ್ಲ ನಮ್ಮ ಮೈಲಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಪ್ರತಿಯೊಬ್ಬ ಸದಸ್ಯರು ಇದಕ್ಕೆ ಕಾರಣಕರ್ತರಾಗಿದ್ದಾರೆ. ಹೀಗಾಗಿ ಮೊದಲನೇದಾಗಿ ನಾನು ಈ ಒಂದು ಸಹಕಾರ ಸಂಘದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗೆ ಸಹಕರಿಸಿದಂಥ ಪ್ರತಿಯೊಬ್ಬ ಕಾರ್ಯಕರ್ತರಿರ್ಬೋದು, ವೋಟರ್ಸ್ ಇರ್ಬೋದು, ಹಾಗೂ ಏನೀಗ ಡೈರೆಕ್ಟರ್ಗಳಾಗಿದ್ದಾರೋ ಇವರಿಗೆಲ್ಲರಿಗೂ ಮೊದಲನೇದಾಗಿ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಈ ಒಂದು ಚುನಾವಣೆಗೆ ಬಹಳ ಕಷ್ಟಪಟ್ಟು ನಮ್ಮ ಮೈಲಾಪುರ ಹಿರಿಯ ಮುಖಂಡರಾದಂಥ ಮಂಜು ಅವರು ಇರ್ಬೋದು, ನಮ್ಮ ಅಧ್ಯಕ್ಷರಿರ್ಬೋದು, ಭಾಳಷ್ಟು ಜನ ಪ್ರಯತ್ನ ಮಾಡಿ ನಾವು ಚುನಾವಣೆ ಗೆಲ್ಲೇಬೇಕು, ನಮಗಿದು ಪ್ರತಿಷ್ಠೆ ಅಂತೇಳಿ ಭಾಳ ಪ್ರತಿಷ್ಠೆ ತಗೊಂಡು ಚುನಾವಣೆನ ಏನಾರ ಸರ್ಕಸ್ಗಳು ಮಾಡಿ ಅವರವ್ರ ಬುದ್ಧಿ ಉಪಯೋಗಿಸ್ಕೊಂಡು ಅವ್ರವ್ರ ಸರ್ಕಸ್ ಮಾಡ್ಕೊಂಡು ಇವತ್ತು ಗೆಲುವು ತಂದಿದ್ದಾರೆ. ನಾವು ಸಹ ಒಂದು ವಾರದಿಂದ ನಮ್ಮ ಶಾಸಕರಾದಂಥ ಮಾಜಿ ಶಾಸಕರಾದಂಥ ಕೃಷ್ಣಾರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಅವರ ನೇತೃತ್ವದಲ್ಲಿ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತೇಳಿ ಅವ್ರ ಕಡೆಯಿಂದ ನಾವು ಪ್ರತಿಯೊಂದು ಮಾಹಿತಿ ತಗೊಂಡು ಎಲ್ಲರೂ ಒಗ್ಗಟ್ಟಾಗಿ ಇವತ್ತಿನ ಚುನಾವಣೆ ಹೇಗೆ ಮಾಡ್ಬೇಕಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಇವತ್ತೆಲ್ಲ ನಮ್ಗೆ ಸಹಕರಿಸಿ ಇವತ್ತು ಈ ಚುನಾವಣೆ ಗೆಲುವು ತಂದುಕೊಟ್ಟಿದ್ದಾರೆ. ಈ ಜೊತೆಗೆ ಮುಖ್ಯವಾಗಿ ನನ್ನ ಒಂದು ಅಭಿಪ್ರಾಯ ಏನಂದರೆ, ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ, ಗೆದ್ದಿರ್ತಕ್ಕಂಥದ್ದು ಭಾಳ ಮುಖ್ಯ ಅಲ್ಲ, ಗೆದ್ದ ಮೇಲೆ ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿ ನಾವು ಈ ಒಂದು ಡೈರಿನ ನಾವು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಭಾಳ ಮುಖ್ಯ ಆಗ್ತದೆ. ಪ್ರತಿಯೊಬ್ಬ ಸದಸ್ಯರಿಗೆ ನನ್ನ ಮನವಿ ಏನಂದರೆ, ದಯವಿಟ್ಟು ಈ ಒಂದು ಇವತ್ತು ಚುನಾವಣೆ ಅಷ್ಟೇ, ಇವತ್ತಿನ ದಿನಕ್ಕೆ ಚುನಾವಣೆ ಅಂತ ನೀವು ಮರೆತು ನಾಳೆಯಿಂದ ಈ ಊರಿನಲ್ಲಿ ಪ್ರತಿಯೊಬ್ಬರೂ ಎಲ್ಲ ಒಂದು ಒಗ್ಗಟ್ಟಾಗಿ ಈ ಒಂದು ಅಭಿವೃದ್ಧಿ ಏನು ಮಾಡಬೇಕು ನಮ್ಮ ಡೈರಿನ ಅಂತೇಳಿ, ಅಭಿವೃದ್ಧಿ ಏನು ಮಾಡಬೇಕು ಅಂತೇಳಿ ಪ್ರತಿಯೊಬ್ಬ ಸದಸ್ಯರು ಮುಂದಿನ ದಿನಗಳಲ್ಲಿ ಗುಣಮಟ್ಟವಾದಂಥ ಹಾಲಿರ್ಬೋದು, ಇದು ಆಮೇಲೆ ಹೆಚ್ಚಾಗಿ ಇನ್ನೂ ಹಾಲು ಬರೋದಕ್ಕೆ ಏನೇನು ನಿಮ್ಮ ಪ್ರಯತ್ನಗಳು ಮಾಡಬೇಕು, ಇದನ್ನೆಲ್ಲ ಪ್ರಯತ್ನ ಮಾಡಿಕೊಂಡು ದಯವಿಟ್ಟು ನೀವು ಇನ್ನು ಮುಂದಿನ ಚುನಾವಣೆ ಕೂಡ ಸಹಕಾರ ಆಗುವಂಗೆ ನೀವು ಇವತ್ತು ದಿನಗಳಲ್ಲಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಿಮ್ಮಲ್ಲಿ ಎಲ್ಲರಲ್ಲಿ ಮನವಿ ಮಾಡಿ
ಹಂಗೆ ಫೋಟೋ ತಗೊಳಕ್ಕೆ. ಅಣ್ಣ ಮುಂದೆ ನೋಡಿ ಒಂದು ನಿಮಿಷ, ಹಂಗೆ ಇರಿ, ಗ್ರೂಪ್ ಫೋಟೋ.
ಜೈ ಜೈ ಕೃಷ್ಣ ರೆಡ್ಡಿ ಕೆ, ಜೈ ಜೈ ಕೃಷ್ಣ ರೆಡ್ಡಿ ಕೆ, ಜೈ ಜೈ ಶಿವ ರೆಡ್ಡಿ ಕೆ, ಜೆಡಿಎಸ್ ಪಾರ್ಟಿ ಕೆ.
ಅಣ್ಣ ಹಂಗೆ ಹಂಗೆ ಇರಿ, ಗ್ರೂಪ್ ಫೋಟೋ ತಗೊಳ್ಳೋಣ ನಾನು. ಅಣ್ಣ ಆ ಪೇಪರ್ ಸ್ವಲ್ಪ, ಅಣ್ಣ ಒಂದು ನಿಮಿಷ ಇರ್ತಿ, ಹಂಗೆ ನೋಡಿ ಅಣ್ಣ, ಎಲ್ಲರೂ ಮುಂದೆ ನೋಡಿ ಹಂಗೆ. ಅಣ್ಣ ಮುಂದೆ ನೋಡಿ.
ಹೇಳ್ತೀನಿ. 11 ಜನ ಆಯ್ಕೆ ಆಗಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ಅಂಬರೀಷ್ ಅಂತೇಳಿ, ಅಂಬರೀಷ್, ಈಶ್ವರಪ್ಪ, ಕೃಷ್ಣಪ್ಪ, ವೆಂಕಟೇಶಪ್ಪ, ವೆಂಕಟೇಶಪ್ಪ ಆರ್, ಶ್ರೀನಿವಾಸ್ ಮತ್ತು ಪರಿಶಿಷ್ಟ ಜಾತಿನಲ್ಲಿ ಅಮರೇಶ್ ಅಂತ. ಆಮೇಲೆ ಹಿಂದುಳಿದ ವರ್ಗ ಎ ಅಮರ್ನಾಥ್ ಎಂ, ಮತ್ತು ಹಿಂದುಳಿದ ವರ್ಗ ಬಿ ದ್ಯಾವಪ್ಪ, ಮತ್ತು ಸ್ನೇಹ ಅಂತೇಳಿ ಮಹಿಳಾ ಮೀಸಲಾತಿಯಲ್ಲಿ ಸ್ನೇಹ ಅಂತೇಳಿ, ಇವರೆಲ್ಲ ನಮ್ಮ JDS party ವತಿಯಿಂದ ಜಯಗಳಿಸಿದ್ದಾರೆ.